ಇಸಾಕ ಹಾಗೂ ರೆಬೆಕ್ಕಳಿಗೆ ಇಬ್ಬರು ಪುತ್ರರು ಇದ್ದರು. ಹಿರಿಯ ಮಗನಾದ ಏಸಾವನು ಪ್ರತಿದಿನ ಅರಣ್ಯದಲ್ಲಿ ತಾನು ಇಷ್ಟಪಡುವ ಬೇಟೆಯಾಡುವುದರಲ್ಲಿ ಆನಂದಿಸುತ್ತಿದ್ದನು. ಯಾಕೋಬನು ಚೊಚ್ಚಲನಾದ ಏಸಾವನ ಕೆಲಸಗಳ ಜೊತೆಗೆ ತಾಯಿ ರೆಬೆಕ್ಕಳಿಗೆ ಸಹಾಯ ಮಾಡುವುದರಲ್ಲಿ ಇಷ್ಟಪಡುತ್ತಿದ್ದನು. ಒಂದು ದಿನ ಬೇಟೆಯಿಂದ ಹಿಂದಿರುಗಿದ ಏಸಾವನು ಬಹಳ ಹಸಿದಿದ್ದನು. ಯಾಕೋಬನು ಅಲಸಂದಿ ಗುಗ್ಗರಿಯನ್ನು ಬೇಯಿಸುತ್ತಾ ತಾಯಿಗೆ ಸಹಾಯ ಮಾಡುತ್ತಿದ್ದನು.
ಹ್ಮ್, ಗಮ್ ಅಂತ ಐತೆ. <laughs> ಯಾಕೋಬ, ಇಡೀ ದಿನ ಬೇಟೆಗೆ ಓಡಾಡಿದ್ದೇನೆ, ತುಂಬಾ ಹೊಟ್ಟೆ ಹಸಿತಾ ಇದೆ. ಮೊದಲು ನನಗೆ ಒಂದು ಬಟ್ಟಲು ಕೊಡು. <laughs>
ಅಣ್ಣ, ಹಾಗೆ ಮಾಡೋಕೆ ಆಗಲ್ಲ. ಇನ್ನೂ ತಂದೆಗೇನೆ ಕೊಟ್ಟಿಲ್ಲ. ಹಿಂಡುಗಳನ್ನು ಪಾಲನೆ ಮಾಡುತ್ತಾ ಮನೆಯವರೆಲ್ಲರಿಗೂ ಹಸಿವಾಗಿದೆ.
ಯಾಕೋಬ, ನಿನ್ನ ಅಣ್ಣನಿಗೆ ಅವಮಾನ ಮಾಡ್ತಿದೀಯಾ? ಈಗಲೇ ಒಂದು ಬಟ್ಟಲು ಕೊಡು.
ಅಣ್ಣ, ಹಾಗಾದರೆ ನಿನ್ನ ಚೊಚ್ಚಲತನದ ಹಕ್ಕನ್ನು ನನಗೆ ಕೊಡುತ್ತೀಯಾ? ನೀನು ಒಪ್ಪಿದರೆ ನಾನು ಒಂದು ಬಟ್ಟಲು ಕೊಡುತ್ತೇನೆ.
ಏನು, ಚೊಚ್ಚಲ ಹಕ್ಕಿನೊಂದಿಗೆ ಬದಲಾಯಿಸಬೇಕಾ? <laughs> ಆಯ್ತು. ತಾಯಿಯಿಂದ ಚೊಚ್ಚಲತನದ ಸೇವೆಯ ಬಗ್ಗೆ ಕೇಳಿ ಕೇಳಿ ಬೇಸರವಾಗಿದೆ. ಹಿಂಡನ್ನು ಪಾಲನೆ ಮಾಡಬೇಕು. ಧಾನ್ಯವನ್ನು ಒಣಗಿಸಿದೆಯಾ? ಹಿಂಡು ಧಾನ್ಯ, ಹಿಂಡು ಧಾನ್ಯ, ಹಿಂಡು ಧಾನ್ಯ. ಆ, ಹಸಿವಾಗ್ತಾ ಇದೆ. ಹೌದು ಯಾಕೋಬ, ಈ ಚೊಚ್ಚಲತನದ ಹಕ್ಕು ನೀನೇ ಪಡೆದುಕೋ. <laughs> ಬೇಗನೆ ಊಟ ಕೊಡು.
ಏಸಾವನು ಮನೆಯಲ್ಲಿ ತಂದೆ ತಾಯಿಗೆ ಸಹಾಯ ಮಾಡುವ ಬದಲು ತನ್ನ ಸಂತೋಷಕ್ಕಾಗಿ ಜೀವಿಸಿದನು. ಕೊನೆಗೆ ತನ್ನ ಹಸಿವನ್ನು ತೀರಿಸಲು ಒಂದು ಬಟ್ಟಲು ಅಲಸಂದಿ ಗುಗ್ಗರಿಗೋಸ್ಕರ ಚೊಚ್ಚಲತನದ ಹಕ್ಕನ್ನೇ ಮಾರಿಬಿಟ್ಟನು. ಕಾರಣ, ಏಸಾವನಿಗೆ ತನ್ನ ಚೊಚ್ಚಲತನದ ಬೆಲೆ ಗೊತ್ತಿರಲಿಲ್ಲ. ಈಗ ಇಸಾಕನು ವೃದ್ಧನಾಗಿ ಕಣ್ಣು ಮಬ್ಬಾಗಿತ್ತು. ಆತನು ಸಾಯುವುದಕ್ಕಿಂತ ಮುಂಚೆ ಚೊಚ್ಚಲ ಮಗನಾದ ಏಸಾವನನ್ನು ಆಶೀರ್ವದಿಸಲು ಬಯಸಿದನು.
ನೀವು ನನ್ನನ್ನು ನಿಜವಾಗಿಯೂ ಆಶೀರ್ವಾದಿಸುವೀರಾ? ತಂದೆ, ಈಗಲೇ ನಾನು ಬೇಟೆಯಾಡಲು ಹೋಗುತ್ತೇನೆ.
ನಾನು ಆಡುಮರಿಯಿಂದ ನಿನ್ನ ತಂದೆಗೆ ರುಚಿಯಾದ ಆಹಾರವನ್ನು ಸಿದ್ಧ ಮಾಡುತ್ತೇನೆ. ಹಾಗಾಗಿ ಆತನು ಅದನ್ನು ತಿಂದು ನಿನಗೆ ಆಶೀರ್ವಾದವನ್ನು ಕೊಡಲಿ.
ಯಾಕೋಬನು ತಾಯಿ ಹೇಳಿದಂತೆ ರುಚಿಯಾದ ಆಹಾರವನ್ನು ಸಿದ್ಧ ಮಾಡಿ ತಂದೆಯ ಬಳಿಗೆ ಹೋಗುತ್ತಾನೆ. ಈಸಾಕನು ಬೇಟೆ ಮಾಂಸವನ್ನು ತಿಂದು ತನ್ನ ಮಗನ ಬಟ್ಟೆಯ ಸುವಾಸನೆಯನ್ನು ಕಂಡುಹಿಡಿದು ಯಾಕೋಬನನ್ನು ಆಶೀರ್ವದಿಸುತ್ತಾನೆ. ಈಸಾಕನು ಯಾಕೋಬನನ್ನು ಆಶೀರ್ವದಿಸಿದ ನಂತರ ಏಸಾವನು ಬೇಟೆ ಮಾಂಸದಿಂದ ರುಚಿಯಾದ ಆಹಾರವನ್ನು ಸಿದ್ಧ ಮಾಡಿ ಈಸಾಕನಿಗೆ ತಂದುಕೊಟ್ಟನು.
ನನ್ನ ತಂದೆಯೇ, ನನ್ನ ಬೇಟೆ ಮಾಂಸವನ್ನು ತಿಂದು ನನ್ನನ್ನು ಆಶೀರ್ವಾದಿಸಿರಿ.
ನೀನು ಯಾರು?
ನಿಮ್ಮ ಚೊಚ್ಚಲ ಮಗನಾದ ಏಸಾವ.
ನೀನು ಏಸಾವನ? ಹಾಗಾದರೆ ನನಗೆ ಬೇಟೆ ಮಾಂಸವನ್ನು ತಂದುಕೊಟ್ಟವರು ಯಾರು? ನೀನು ಬರುವಕ್ಕಿಂತ ಮುಂಚೆ ಅದನ್ನು ತಿಂದು ಅವನನ್ನು ಆಶೀರ್ವದಿಸಿದೆ. ಹಾಗಾಗಿ ಅವನು ಆಶೀರ್ವದಿಸಲ್ಪಡುವನು.
ತಂದೆಯೇ, ಹಾಗಾದ್ರೆ ನೀವು ಯಾಕೋಬನಿಗೆ ಆಶೀರ್ವಾದ ನೀಡಿದ್ದೀರಾ?
ದೇವರು ಹೀಗೆ ಆಗುವಂತೆ ಮಾಡಿದರು.
ಮೋಸಗಾರ ಯಾಕೋಬ, ನನ್ನ ಆಶೀರ್ವಾದವನ್ನು ತೆಗೆದುಕೊಂಡನು. ಯಾಕೋಬ!
Jacob has taken away my birthright. Now he has taken away my blessings. My father, Father, where are your blessings reserved for me? Have you no blessings left for me? Have you no blessings left for me?
ಏಸಾವನು ತನ್ನ ಆಶೀರ್ವಾದವನ್ನು ಒಂದು ಬಟ್ಟಲು ಆಹಾರಕ್ಕೋಸ್ಕರ ಮಾರಿದ ನಂತರ ಅದರ ಬೆಲೆ ಗ್ರಹಿಸಿಕೊಂಡು ಪಶ್ಚಾತ್ತಾಪದ ಕಣ್ಣೀರಿನಿಂದ ಆಶೀರ್ವಾದವನ್ನು ಬೇಡಿಕೊಂಡನು. ಆದರೆ ಈಗಾಗಲೇ ತುಂಬ ತಡವಾಗಿತ್ತು. ತಾಯಿಯ ಮಾತಿಗೆ ತಾಳ್ಮೆಯಿಂದ ವಿಧೇಯನಾಗಿ ಕುಟುಂಬದ ಬಾಧ್ಯತೆಯನ್ನು ನಿಷ್ಠೆಯಿಂದ ಪಾಲನೆ ಮಾಡಿದ ಯಾಕೋಬನಿಗೆ ದೇವರ ಆಶೀರ್ವಾದ ನೀಡಲಾಯಿತು.
ಚೊಚ್ಚಲತನದ ಹಕ್ಕನ್ನು ಹೊಂದಿದ ಯಾಕೋಬನಿಗೆ ದೇವರು ಸ್ವರ್ಗದ ದ್ವಾರ ತೆರೆದು ಪರಲೋಕದ ಶಿಖರ ತಲುಪುವ ಮೆಟ್ಟಿಲು ಸಾಲನ್ನು ತೋರಿಸುತ್ತಾ ಹೆಚ್ಚಿನ ಆಶೀರ್ವಾದವನ್ನು ವಾಗ್ದಾನ ಮಾಡಿದರು.